ಸಮಾಜ ಸೇವಕರು, ಬಡವರ ಮತ್ತು ದೀನದಲಿತರ ಆಪತ್ ಬಾಂಧವ, ಸ್ನೇಹಜೀವಿ, ದವಳಗಿರಿ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಜೆಡಿಎಸ್ ಪಕ್ಷದ ಪ್ರಭಾವಿ ಮುಖಂಡರು ಹಾಗೂ ಜನಸೇವಕರಾದ ಸನ್ಮಾನ್ಯ ದವಳಗಿರಿ ಚಂದ್ರಣ್ಣರವರ ಜನ್ಮದಿನದ ಪ್ರಯುಕ್ತ ಇಂದು ಅಪಾರ ಅಭಿಮಾನಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ನೇಹಿತರ ಬಳಗ ಆಗಮಿಸಿ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅಭಿಮಾನಿಗಳು, ಸ್ನೇಹಿತರ ಬಳಗ, ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯಶೀಲರಾಗಿ ಉತ್ತಮ ಸಮಾಜಮುಖಿ ಸೇವೆ ಮಾಡುವ ಶಕ್ತಿ ದೇವರು ಅನುಗ್ರಹಿಸಲಿ ಎಂದು ಜನ್ಮದಿನದ ಶುಭ ಹಾರೈಸಿದರು.
ಏನು ಕಾರ್ಯಕ್ರಮ ಇಲ್ಲ. ಅನಾಥಾಶ್ರಮಕ್ಕೆಲ್ಲ ಮಾಡಿರ್ತೀವಿ, ವರ್ಷ ವರ್ಷ ಮಾಡ್ತೀವಿ. ಗ್ರ್ಯಾಂಡ್ ಬೇಡ ಅನಿಸ್ತು, ನಾರ್ಮಲಾಗಿ. ಗೊತ್ತು ಗೊತ್ತು ಗೊತ್ತು. ಇಲ್ಲ, ಈ ಸತಿ ಬೇಡ ಅಂದ್ಬಿಟ್ಟು ನಾನೇ ಸುಮ್ಮನೆ ಆಗಿದ್ದೆ. ಮೇಯ್ನು ನಮ್ಮ ಎಮ್ ಎಲ್ ಎಗಳಿಲ್ಲ ಇಲ್ಲಿ. J D S M L A ಇದ್ದರು ಲಾಸ್ಟ್ ಟೈಮೆಲ್ಲ, ಮಂಜಣ್ಣರಿದ್ದರು, ಅಲ್ಲೂ ಮಂಜಣ್ಣರಿದ್ದರು.
ಮಂಜಣ್ಣರಿದ್ದರು. ಮಂಜಣ್ಣರು, ಹೌದು.
ಸರ್, ನಿಮ್ಮ ಅಭಿಮಾನಿ ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಇಷ್ಟ?
ಮಾಡಿದ್ದು ಎಲ್ಲರೂ ಎಲ್ಲಿದ್ದಾರೋ ಅಲ್ಲೇ ಇದ್ಕೊಂಡು ಆಶೀರ್ವಾದ ಮಾಡಿದ್ರೆ ಸಾಕು ನಮಗೆ. ಇಲ್ಲಿ ಬಂದು ಹಿತೈಷಿಗಳು ಆಶೀರ್ವಾದ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ ಮತ್ತು
ಕೊಟ್ಟು ಕಾಪಾಡಿ.
ಚಂದ್ರಣ್ಣ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವ್ರಿಗೆ ಆಸ್ತಿ, ಐಶ್ವರ್ಯ, ಆಯುಷ್, ಆರೋಗ್ಯ ಕೊಟ್ಟು ಕಾಪಾಡಲಿ.
ಅವ್ರು ಈಗಿಂದ ಅಲ್ಲ, ಆಗಿಂದನೂ ತುಂಬ ಬಡಬಗ್ರು. ಅವ್ರ ಹೆಸರು ಹೇಳ್ಕೊಂಡು ಅವ್ರ ಮನೆ ದೀಪ ಹಚ್ಕೊಂಡು ಊಟ ಮಾಡ್ತಾವ್ರೆ. ಅದೇ ಥರ ಅವರಿಂದ ನೂರಾರು ಜನ ಇನ್ನೂ ಚೆನ್ನಾಗಿ ಬಾಳಿ ಬದುಕಲಿ ಅಂತ ಬಯಸ್ತೀವಿ. ಅವ್ರಿಗೆ ದೇವರ ಆರೋಗ್ಯ ಕೊಟ್ಟು ಅವ್ರ ಆಸೆಗಳು ಈಡೇರಿಸಿ ಒಳ್ಳೆಯದು.